ಕೇಂದ್ರದ ಮೋದಿ ಸರ್ಕಾರಕ್ಕೆ 11 ವರ್ಷ ಆಗಿದೆ. ಅವರು ಸಾಧನೆಗಳನ್ನ ಕಡಿದು ಕಟ್ಟೆ ಹಾಕ್ಬಿಟ್ಟಿದ್ದಾರೆ. ಮೊದಲನೇದಾಗಿ ಕೇಂದ್ರದ ಮೋದಿ ಸರ್ಕಾರ ರೈತರ ವಿರೋಧಿ. ಎಕ್ಸಾಂಪಲ್ಸ್ ಹೇಳ್ತೀನಿ. ರೈತರು ಒಂದು ಟ್ರ್ಯಾಕ್ಟರ್ ತಗೊಳ್ಳೋಣ, ವ್ಯವಸಾಯ ಮಾಡೋಣ ಅಂತ ಟ್ರ್ಯಾಕ್ಟರ್ ತಗೊಳಕ್ ಹೋದ್ರೆ ಅದ್ರ ಮೇಲೆ 12% GST ಹಾಕ್ತಾರೆ. ಟ್ರ್ಯಾಕ್ಟರ್ ಮೇಲೆ 12% GST. ಹಾಳಾಗೋಗ್ಲಿ ಅಂತ ಕೇಂದ್ರ ಸರ್ಕಾರಕ್ಕೆ ಶಾಪ ಹಾಕಿ ಏನೋ ಕಷ್ಟಪಟ್ಟು ಟ್ರ್ಯಾಕ್ಟರ್ ತಗೊಂಡ್ರೆ ಸ್ವಲ್ಪ ದಿನ ಆದ್ಮೇಲೆ ಟೈರ್ ಕೆಟ್ಟೋದ್ರೆ ಆ ಟ್ರ್ಯಾಕ್ಟರ್ ಟೈರ್ ತಗೊಳಕ್ ಹೋದ್ರೆ ಅದ್ರ ಮೇಲೆ 18% GST. ಹೋಗ್ಲಿ ಅದು ಹಾಳಾಗೋಗ್ಲಿ ಅಂತ 18% GST ಕಟ್ಟಿ ಟೈರ್ಗಳು ತಗೊಂಡ್ರೆ ಟ್ರ್ಯಾಕ್ಟರ್ ಕೆಟ್ಟೋದ್ರೆ ಸ್ಪೇರ್ ಪಾರ್ಟ್ಸ್ ಮೇಲೆ 28% GST. ಇವಾಗ ಹೇಳಿ, ಕೇಂದ್ರದ ಬಿಜೆಪಿ ರೈತರ ವಿರೋಧಿ. ಟ್ರ್ಯಾಕ್ಟರ್ ಮೇಲೆ 12% GST, tractor tyre ಮೇಲೆ 18% GST, spare parts ಮೇಲೆ 28% GST. Fertiliser ತಗೊಳ್ಳೋಣ ಅಂತ ಹೋದ್ರೆ 5% GST. Fertiliser input ammonia ಮೇಲೆ 18% GST. ನಮ್ಮ UPA ಸರ್ಕಾರ ಇದ್ದಾಗ ಗೋಧಿಯ ಮೇಲೆ ಮಿನಿಮಮ್ ಸಪೋರ್ಟ್ ಪ್ರೈಸು 117% ನಾವು ರೈಸ್ ಮಾಡಿದ್ವಿ. ಭತ್ತದ ಮೇಲೆ 137% ರೈಸ್ ಮಾಡಿದ್ವಿ. ಆದ್ರೆ ಇವತ್ತು NDA ಸರ್ಕಾರ ಗೋಧಿ ಮೇಲೆ ಬರೀ 47%, ಭತ್ತದ ಮೇಲೆ ಬರೀ 50% ರೈಸ್ ಮಾಡಿದೆ. NDA ಅಂದ್ರೆ ನೇಷನ್ ಡೆಸ್ಟ್ರಾಯಿಂಗ್ ಅಲಿಯನ್ಸ್. NDA ಅಂದ್ರೆ ನೇಷನ್ ಡೆಸ್ಟ್ರಾಯಿಂಗ್ ಅಲಿಯನ್ಸ್. ಅದು ಇವತ್ತು ಕೇಂದ್ರ ಸರ್ಕಾರದವರು ನ್ಯಾಷನಲ್ ಸೆಕ್ಯೂರಿಟಿ ಬಗ್ಗೆ ಮಾತಾಡ್ತಾರಲ್ಲ ಸರ್, ಇವತ್ತು ಜೂನ್ 14ನೇ ತಾರೀಕು US army day ಇದೆ. ಅದಕ್ಕೆ ಚೀಫ್ ಗೆಸ್ಟ್ ಯಾರು ಗೊತ್ತಾ ಸರ್? ಪಾಕಿಸ್ತಾನ್ ಜನರಲ್ ಆಸಿಫ್ ಮುನೀರ್ ಅಂತ. ಆತನು ಇವತ್ತು US army ಡೇಗೆ ಚೀಫ್ ಗೆಸ್ಟ್. ಪಾಕಿಸ್ತಾನ್ ಜನರಲ್ನ ಅಮೆರಿಕ ಅವರು ಚೀಫ್ ಗೆಸ್ಟ್ ಕರೀತಾರೆ ಅಂದ್ರೆ ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡ್ತಿದೆ? ಪಾಕಿಸ್ತಾನ್ಗೂ ಅಮೆರಿಕಾಗ ಅಷ್ಟು ಬಾಂಧವ್ಯ ಬೆಳೀತಾ ಇದೆ ಅಂದ್ರೆ ಇವ್ರೇನ್ ಮಾಡ್ತಿದ್ದಾರೆ? ಕೇಂದ್ರ ಸರ್ಕಾರ ನ್ಯಾಷನಲ್ ಸೆಕ್ಯೂರಿಟಿಯಲ್ಲಿ ಫೇಲ್, ರೈತರ ಪರವಾಗಿ ನಿಲ್ಲೋದ್ರಲ್ಲಿ ಫೇಲ್. ಕೇಂದ್ರ ಸರ್ಕಾರ ಯಶಸ್ವಿಯಾಗಿರೋದು ಯಾವ್ದ್ರಲ್ಲಿ ಗೊತ್ತಾ? ನಮ್ಮ ಕಾಂಗ್ರೆಸ್ MLAಗಳ ಮೇಲೆ IT ಕಳಿಸೋದ್ರಲ್ಲಿ, ED ಕಳಿಸೋದ್ರಲ್ಲಿ, ವಿನಾಕಾರಣ ಡಿಸ್ಟರ್ಬ್ ಮಾಡೋದ್ರಲ್ಲಿ. ಮೊನ್ನೆನೇ ಡೌಟ್, ನಿತೀಶ್ ಕುಮಾರ್ ಯಾವಾಗ ಕಿತ್ಕೊಂಡು ಹೋಗ್ತಾರೋ ಅವ್ರಿಗೂ ಗೊತ್ತಿಲ್ಲ, ಚಂದ್ರಬಾಬು ನಾಯ್ಡು ಅವ್ರು ಯಾವಾಗ ಹೋಗ್ತಾರೋ ಅವ್ರಿಗೂ ಗೊತ್ತಿಲ್ಲ, ಯಾವಾಗ NDA ಬಿದ್ದೋಗುತ್ತೋ ಗೊತ್ತಿಲ್ಲ. ಅವರು ನೇಷನ್ನ ಡೆಸ್ಟ್ರಾಯ್ ಮಾಡೋದ್ರ ಜೊತೆ ಬಿಜೆಪಿನೂ ಡೆಸ್ಟ್ರಾಯ್ ಮಾಡ್ತಾರ ಅವರು. 29ಗೆ ಬಿಜೆಪಿಗೆ ಅಭದ್ರತೆ ಬಂದ್ಬಿಟ್ಟಿದೆ. ನಮ್ಮ ಕಾಂಗ್ರೆಸ್, ನಮ್ಮ UPA ಸರ್ಕಾರ ಕೇಂದ್ರದಲ್ಲಿ ಬರುತ್ತೆ, NDA ಸೋಲುತ್ತೆ ಅಂತ. ಅದಕ್ಕೆ ಪವರ್ಫುಲ್ ವ್ಯಕ್ತಿಗಳನ್ನೆಲ್ಲ ಮೊನ್ನೆ ಪಾಪ ಬಳ್ಳಾರಿಯಲ್ಲಿ ಸೋತೋದ್ರಲ್ಲ MP, ಅವ್ರಿಗೆ ಹೊಟ್ಟೆ ಉರಿಗೆ ಇರಕ್ಕಾಗ್ತಾ ಇಲ್ಲ, ಹೊಟ್ಟೆ ಉರಿಗೆ ಇರಕ್ಕಾಗ್ತಿಲ್ಲ. ಅದಕ್ಕೆ ನಿನ್ನೆ ಅದರ ಪ್ರತಿಫಲ ಕಳಿಸಿದ್ದಾರೆ. ನಾವು ಕಾಂಗ್ರೆಸ್ MLAಗಳು ಬಿಜೆಪಿ ITಗೆ, EDಗೆ ಯಾವುದಕ್ಕೂ ಎದುರೋರಲ್ಲ. We are ready to face everything sir.
ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಹೈಕಮಾಂಡು ಮರುಗಣತಿ ಕೆಲವು ಪ್ರಬಲ ಸಮುದಾಯಗಳು ವಿನಂತಿಸಿದ್ರು. ಇದರ ಅರ್ಥ ಏನಂದ್ರೆ ನಮ್ಮ ಸರ್ಕಾರ ಎಲ್ಲಾ ಸಮುದಾಯದ ಪರ. ಇವತ್ತು ಪ್ರಬಲ ಸಮುದಾಯದವರು ಮತ್ತೊಮ್ಮೆ ಮಾಡಿ ನಂಬರ್ ಕರೆಕ್ಟ್ ಆಗಿ ಬಂದ್ರೆ ಸರಿ ಹೋಗುತ್ತೆ ಅಂದ್ರು. ಸೊ ನಮ್ಮ ಕೇಂದ್ರದ ಹೈಕಮಾಂಡ್ನ ಏನು ಡಿಸಿಷನ್ ನಾವು ಒಪ್ತೀವಿ. ಮತ್ತೆ ನಮ್ಮ ಸ್ಟೇಟ್ ಗವರ್ಮೆಂಟ್ ಅದನ್ನ ಮರುಗಣತಿ ಮಾಡ್ತಿದ್ರೆ ಅದು ಒಳ್ಳೇದು. ಪ್ರಬಲ ಸಮುದಾಯಕ್ಕೆ ನಮ್ಮ ಸರ್ಕಾರ ಕೊಡ್ತಿರೋ ಗೌರವ ಅಂತ ನಾನು ಭಾವಿಸ್ತೀನಿ. ಅಷ್ಟೇ, ಪವರ್ ಪಾಲಿಟಿಕ್ಸ್ ಅಲ್ಲಿ ಮುನ್ನಡೆ ಹಿನ್ನಡೆ ಇರಲ್ಲ, ಇಲ್ಲಿ ಕಾಂಪ್ರಮೈಸೇ ಇರುತ್ತೆ. ಪವರ್ ಪಾಲಿಟಿಕ್ಸ್ ಅಲ್ಲಿ ಒಂದು ಹೆಜ್ಜೆ ಇಳಿಲೇಬೇಕಾಗುತ್ತೆ, ಒಂದು ಹೆಜ್ಜೆ ಹತ್ತಲೇಬೇಕಾಗುತ್ತೆ. ಇದರರ್ಥ ಹಿನ್ನಡೆ ಅಂತ ಯಾಕೆ ಅನ್ಕೊಂತೀರಾ? ಒಬ್ಬ ಅಹಿಂದ ನಾಯಕ ಇವತ್ತೊಂದು ಪ್ರಬಲ ಸಮುದಾಯದವರ ಮಾತಿಗೆ ಗೌರವ ಕೊಡ್ತಿದ್ದಾನೆ ಅಂತ ಅನ್ಕೋಬಹುದಲ್ಲ. ಅಂದ್ರೆ ಅಹಿಂದ ಸಮುದಾಯನೇ ಅಲ್ಲ ನಮ್ಮ ಪ್ರಾಶಸ್ತ್ಯ, ಪ್ರಬಲ ವರ್ಗಗಳನ್ನು ನಾವು ವಿಶ್ವಾಸಕ್ಕೆ ತಗೊಂತೀವಿ ಅನ್ನೋದು ಒಬ್ಬ ಅಹಿಂದ ನಾಯಕ ಪ್ರೂವ್ ಆಯ್ತು. ಇದರಿಂದ ಸಿದ್ದರಾಮಯ್ಯನವರು ಇನ್ಮೇಲೆ ಬರೀ ಅಹಿಂದ ನಾಯಕ ಅಲ್ಲ, is an all time leader ಅಂತ ಪ್ರೂವ್ ಆಯ್ತು. ಈಗಲೂ ಏನು ಅಂದ್ರೆ ವೈಜ್ಞಾನಿಕತೆ ಅವೈಜ್ಞಾನಿಕತೆ ಅಂದ್ರೆ ಏನು ಅಂದ್ರೆ, ಅವೈಜ್ಞಾನಿಕತೆ ಅಂದ್ರೆ ಮನೇಲಿ ಕುತ್ಕೊಂಡು ಬರೆಯೋದು, ವೈಜ್ಞಾನಿಕತೆ ಅಂದ್ರೆ ಮನೆ ಮನೆಗೆ ಹೋಗಿ ಬರೆಯೋದು. ಈಗ ಅವ್ರ ವಾದ ಏನು, ನೀವು ಎಲ್ಲಾ ಮನೆಗಳಿಗೂ ಬಂದಿಲ್ಲ ಅಂತ ಅವ್ರ ವಾದ. ನಾವೀಗ ಹೇಳ್ತೀವಿ ಆಯ್ತು, ಈಗ ಮರು ಸಮೀಕ್ಷೆ ಮಾಡಿ ಎಲ್ಲಾ ಮನೆಗಳಿಗೂ ಹೋಗಿ ಮೋಸ್ಟ್ಲಿ ಮತ್ತೆ ಸಮೀಕ್ಷೆ ಮಾಡ್ತಾರೆ. ಬಟ್ ಅದು ಎಕ್ಸಾಕ್ಟ್ ಹೆಂಗ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಅದು ಕ್ಯಾಬಿನೆಟ್ ಹೇಳ್ಬೇಕು. ಯಾಕಂದ್ರೆ ನಾನು ಕ್ಯಾಬಿನೆಟ್ ಅಲ್ಲಿ ಇಲ್ಲ. ನಾನು ಒಂದು ಈಗ ಅವ್ರನ್ನ ಒಂದು ಸ್ಟ್ಯಾಂಡ್ ತಗೊಳಕ್ ಹೇಳಿ, ಬಿಜೆಪಿಯವ್ರಿಗೆ ಒಂದು ಪರ್ಫೆಕ್ಟ್ ಸ್ಟ್ಯಾಂಡ್. ನಾವು ಮತ್ತೆ ಮರುಜಾತಿ ಗಣತಿ ಮಾಡ್ಬೇಕಾ ಬೇಡವಾ? ಮಾಡಬೇಕು ಅಂದ್ರೆ ಈಗ ಆಗಿರೋದನ್ನ ಕೈ ಬಿಡಬೇಕು, ಇಲ್ಲ ಬೇಡ ಅಂದ್ರೆ ಇದನ್ನೇ ನೀವು ಒಪ್ಬೇಕು. ಎರಡರಲ್ಲಿ ಒಂದು ಹೇಳಿ. ಅಶೋಕ್ ಅಣ್ಣಗೆ ವಿಜಯೇಂದ್ರ ಅಣ್ಣಗೆ ಅವ್ರೇನ್ ಮಾತಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ಅವರು ಪಾಪ IT ಇಡಿಗೆ ಮಾಹಿತಿ ಕೊಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ನಮ್ಮ ಅಶೋಕ್ ಅಣ್ಣ, ವಿಜಯೇಂದ್ರ ಅಣ್ಣ ಅವರು ಬ್ಯುಸಿ ಇದ್ದಾರೆ. ಯಾಕೆಂದ್ರೆ ಇಂಡಿಯನ್ ಪಾಲಿಟಿಕ್ಸ್ ಅಲ್ಲಿ ತುಂಬಾ ಕ್ಲೀನ್ ಟ್ರಾನ್ಸಾಕ್ಷನ್ ಇದ್ರೆ ಅದು ಅಶೋಕ್ ಅಣ್ಣಂದು, ವಿಜಯೇಂದ್ರ ಅಣ್ಣಂದು. ಅವ್ರು ಎಷ್ಟು ಪ್ರಾಮಾಣಿಕರು ಅಂದ್ರೆ ಬೇರೆಯವ್ರ ಸಿಗ್ನೇಚರ್ನು ಅವ್ರು ಹಾಕ್ತಾರೆ, ಅಷ್ಟು ಪ್ರಾಮಾಣಿಕರು. ಅಂದ್ರೆ ನಮ್